ಕಾರ್ಕಳ ಎಸ್ವಿಟಿ ಆಟಿಡೊಂಜಿ ದಿನ ವಿಶೇಷ ಕಾರ್ಯಕ್ರಮ. ಎಸ್ವಿಟಿ ವನಿತಾ ಪದವಿ ಪೂರ್ವ ಕಾಲೇಜು ಕಾರ್ಕಳದಲ್ಲಿ ಆಟಿಡೊಂಜಿ ದಿನ ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ಸಂಪನ್ಮೂಲ ವ್ಯಕ್ತಿ ರೇಷ್ಮಾ ಶೆಟ್ಟಿ ಗೋರೂರು ಆಟಿ ತಿಂಗಳ ಮಹತ್ವ ಮತ್ತು ವಿಶೇಷ ಸಾಂಪ್ರದಾಯಿಕ ಆಚರಣೆಗಳ ಬಗ್ಗೆ ಮಾಹಿತಿ ನೀಡಿದರು. ಆಟಿಡೊಂಜಿ ದಿನ ವಿಶೇಷ ಕಾರ್ಯಕ್ರಮದ ಅಂಗವಾಗಿ ವಿದ್ಯಾರ್ಥಿಗಳು ಆಟಿ ತಿಂಗಳಲ್ಲಿ ವಿಶೇಷವಾಗಿ ತಯಾರಿಸುವ ಸುಮಾರು 33 ಬಗೆಯ ಖಾದ್ಯಗಳನ್ನು ತಯಾರಿಸಿ ಪ್ರದರ್ಶನ ಮಾಡಿದರು. ಈ ಸಂದರ್ಭದಲ್ಲಿ ಗುಂಡ ಕಟ್ಟುವ, ಹೂ ಕಟ್ಟುವ, ಚೇಟ್ಲ, ಲಗೋರಿ, ಹಗ್ಗ ಜಗ್ಗಾಟ, ಮೂರು ಕಾಲಿನ ಓಟ, ಲಿಂಬು ಚಮಚ ಓಟ ಸೇರಿದಂತೆ ವಿವಿಧ ಬಗೆಯ ಆಟಗಳ ಸ್ಪರ್ಧಿಗಳನ್ನು ಏರ್ಪಡಿಸಿ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಚಾರ್ಯರಾದ ನೇಮಿರಾಜ ಶೆಟ್ಟಿ ಕೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಸುಮಂಗಲ ಪ್ರಭು, ಪ್ರಭಾತ್ ರಂಜನ್, ದೇವದಾಸ್ ಕೆರೆಮನೆ, ಸುನಿಲ್ ಎಸ್ ಶೆಟ್ಟಿ, ಪದ್ಮಪ್ರಭ ಇಂದ್ರ, ಪ್ರಭಾಜಿ ಭೋವಿ, ಪ್ರಿಯಾ ಪ್ರಭು, ಪ್ರಭಾವತಿ ಹೆಗ್ಡೆ, ಮಹಾಲಕ್ಷ್ಮಿ ಶೆಣೈ, ಹರೀಶ್ ಕೆ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ತುಳು ಭಾಷೆಯಲ್ಲಿಯೇ ನಿರೂಪಿಸಿ ಸಂಯೋಜಿಸಿರುವುದು ವಿಶೇಷವಾಗಿತ್ತು. ಹಿಂದಿ ಉಪನ್ಯಾಸಕರಾದ ಸರಸ್ವತಿ ನಿರೂಪಿಸಿದರು. ಇತಿಹಾಸ ಉಪನ್ಯಾಸಕರಾದ ಪ್ರಕಾಶ್ ನಾಯ್ಕ್ ಸ್ವಾಗತಿಸಿದರು. ಗಣಕಶಾಸ್ತ್ರ ಉಪನ್ಯಾಸಕಿ ರಶ್ಮಿತಾ ವಂದಿಸಿದರು. ವರದಿ ಅರುಣ್ ಭಟ್, ಕಾರ್ಕಳ.
ಎಂಜಾಯ್ ಮಾಡ್ತಾರೆ. ಇದು ಪೂರ ಏನಾಗ ನಂಗೆ ಭಾರಿ ಖುಷಿ ಆಗುದು. ಅಂಚನೆ ಈತ ಈ ಸಂಪನ್ಮೂಲ ವ್ಯಕ್ತಿಯಾದ ಆಯ್ಕೆ ಮಾಡ್ತಾನಂಚಿನ ರೇಷ್ಮಕ್ಕ ಈ ಒಂದು ಕಾರ್ಯಕ್ರಮಕ್ಕೆ ಅರ್ಥಪೂರ್ಣವಾದ ವೇದಿಕೆಗೆ ಅರ್ಥ ಕೊರಿಯರು. ಆಟಿದ ಕೂಟ ಐ ದಾಯಿ ಮಕ್ಕಳು ಪನ್ಪುನೈಕ್ ಆರು ಭಾರಿ ಪೊರ್ಲುದ ವಿವರಣೆಯನ್ನು ಕೊರಿಯರು. ನಮ್ಮ ಹಿರಿಯರು ಆಟಿದ ತಿಂಗಳು ದಾದ ಅಂತೇಳಿ ಭಾರಿ ಕಷ್ಟದ ಆ ತಿಂಗಳು. ಆ ತಿಂಗಳು ಬಡತನ ಇಪ್ಪುನಂಚಿನ ಕೃಷಿಕ ಕುಟುಂಬದಲ್ಲಿ ಓಲಾಂಡದ ದಿಕ್ಕುನಂಚಿನ ಕಾಡು ದಿಕ್ಕಿನ ಕಾಡದ ಪದ್ಯ ಅತ್ತಡ ಉಪ್ಪುಡು ಉಪ್ಪು ನೀರಿನ ಪಾಡಿನಂಚಿನ ಉಪ್ಪಡ ಪಚ್ಚದ ಪೆಜಕಾಯ ಐನ್ ಪೂರ ಅಥವಾ ಶಾಂತನ್ಯ ಇದನ್ನ ಪೂರ ಮಸ್ತ್ ತಿನ್ನುವಂತೆ ಬಡವನು ನಿಜ. ಅಂಚಿನ ಕಾಲ ಇನಿ ನಂಗೆ ಬಡವುದ ಕಮ್ಮಿ. ಆಂಡಲ ಆಂಡಲ ನಮ್ಮದಾದ ಮಕ್ಕಳ ಪಂಡ ಈ ಆಧುನಿಕ ತಿಂಡಿಯೇ ತಿನ್ಪುನಂಚಿನ ಕಾಲ. ಐದಾದ ಇನಿ ಅಕ ಅವೆಂಚಿನ ರೋಗಗಳು ಕೂಡ ನಂಗೆ ಬರೋದಿಲ್ಲ. ನಮ್ಮ ಹಿರಿಯರು ಈ ಒಂದು ತಿಂಡಿನ ದಾಯನ ಮಕ್ಕಳು ಅಂತಾರೆ. ಐನ ವಿರೋಡು ವೈಜ್ಞಾನಿಕವಾಗಿ ಹಿನ್ನೆಲೆ ಇರ್ತದೆ. ದಯಮಾಡಿ ಈ ಪೂರ ತಿನಿಸು ಈ ಜೋಗುಲಿ ಮಕ್ಕಳು ಬರ್ತಿದ್ದಾರಲ್ಲ, ಆ ಆ ತಿಂಡಿ ತಿನಿಸುಗಳ ವೈಜ್ಞಾನಿಕವಾಗಿ ಹಿನ್ನೆಲೆ ಉಂಟು. ಆಯುರ್ವೇದದ ಪೂರ ಗುಣಗಳು ಉಂಟು. ಅದು ತಜಂಕಾದಿರ್ಬೋದು ಅಥವಾ.
ಬುರುಡೆ ಆದಿಪ್ಪು ಅಥವಾ ಕುಂಬಳದ ಚಟ್ನಿ ಆದಿಪ್ಪು ಅಥವಾ ಪೆಲತನ ಸಾಂತನೆ ಆದಿಪ್ಪು, ಇದು ಪೂರ ಆಯುರ್ವೇದದ ಗುಣ ಇಪ್ಪುನಂಚಿನ ತಿಂಡಿ ತಿನಿಸು. ಐನ್ ತಿಂದದು ಗಟ್ಟಿ ಆವೊಂದಿತ್ತೆರ್ ನಮ್ಮ ಮಕ್ಕಳು. ಸಾಗೋಳಿ ಮುಗಿದಿತ್ತದೆ, ಸಾಗೋಳಿ ಪಂಡ ಎಣ್ಣೆದ ಹೊಲೆ ಮುಗಿದಿಪ್ಪುಂಡು. ಐದು ಬೊಕ್ಕ ಒಂಜಿ ಫ್ರೀ ಟೈಮ್, ಬರ್ಸ ಬರದಿಪ್ಪುಂಡು, ಪಿದಯಿ ಪೋಪುಲೆಕ ಇಜ್ಜಿ. ಐಕ್ ಬೋಡಾದ್ ದಾದನ ಒಂಜಿ ಮನಸ್ಸು ತೃಪ್ತಿಗ್ ಕ್ರೀಡೆ ಬೋಡತ್ತ. ಐಕ್ ಚೆನ್ನದ ಮನೆ ಹೋಗೋದಿದ್ದೇವೆ, ಮುಟ್ಟಾಟಕ್ಕೆ ಹೋಗೋದಿದ್ದೇವೆ, ಅಥವಾ ನಮ್ಮ ಉಲಯಿ ಹೋಗುವಂಚಿನ ಕೆಲವು ಗೇಮ್ಸ್ ಕೂಡ ಹೋಗೋದಿದ್ದೇವೆ, ತಾಳಮದ್ದಲೆ ಮಾಡೋದಿದ್ದೇವೆ. ಇದು ಪೂರ ನಮ್ಮ ಹಿರಿಯರು ಮಾಡ್ಕೊಂಡಿದ್ದು ನಾವು. ಅಂಚಿನ ಆಚರಣೆಯನ್ನು ನಮ್ಮ ಹಿರಿಯರಲ್ಲಿ ನಮ್ಮ ದುಂಬುಲ ಆ ಆಚರಣೆಯನ್ನು ಮುಂದುವರಿಸುವ ಪೋಡು. ಆ ಒಂದು ಕಾರಣ ಈ ಆಟಿಡೊಂಜಿ ದಿನ ಪನ್ಪುನ ಕಾರ್ಯಕ್ರಮ ಈಗ ಹಮ್ಮಿಕೊಂಡು ಈ ಒಂದು ಸಂಸ್ಥೆ ಏರ್ಪಡಿಸಿದ ಬೊಕ್ಕೊರ ಈ ಒಂದು ಕಾರ್ಯಕ್ರಮ ಬಹಳ ಪೊರ್ಲುಗಟ್ಟೆ ಮತ್ತು ಎನ್ನ ಮಾತ ಸಿಬ್ಬಂದಿ ವರ್ಗದವರಿಗೆಲ್ಲ. ಅಂಚನೆ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಭಾರಿ ಎಡ್ಡೆತ್ತಿನ ಒಂದು ಮೆರುಗು ಕೊರ್ನಂಚಿನ ನಮ್ಮ ಮಾತ ಜೋಕುಲೆಗ್ಲ ಎನ್ನ ಉಡಲ್ದಿಂಜಿನ ಸೊಲ್ಮೆಲೆನ್ ಬೊಕ್ಕ ಒರ ಸಂದಾವೊಂದು.
ನಮ ಎಂಚ ಬದಲಾತ ಕೇಂಡ 2G, 3G, 4G network ನಾಡೊಂದು ಇಲ್ಲದ ಕುಬಲ್ ಮಿತ್ತದ್ ಕುಲ್ಲೊಂದಿತ್ತಿನ ಬರ್ಸದ ಬೆಚ್ಚನದ ಬೆಪ್ಪುಗು ನಮ್ಮ ಹಿರಿಯಕುಲು ಕುಲ್ಲೊಂದಿತ್ತೆರ್ಡ, ನಮ ಡ್ಯೂಪ್ಲೆಕ್ಸ್ ಇಲ್ಲದ ಮಿತ್ತ್ ಪೋದು ನೆಟ್ವರ್ಕ್ ನಾಡುನ ಕಾಲ ಬತ್ತುಂಡ. ಬದಲಾವಣೆ ತಪ್ಪಾಂಡ್ ಕೇಂಡ ಖಂಡಿತ ಬದಲಾವಣೆ ತಪ್ಪತ್ತು. ಅತ್ತಂದಾಂಡ ಮೊಬೈಲ್ ಬಳಕೆ ಅಥವಾ ಇತ್ತೆದ ಇಂಚಿನ ಮಾತ ನಮ್ಮ ನೆಟ್ವರ್ಕಿಂಗ್ ಕನೆಕ್ಷನ್ ಉಲ್ಲನ ಒಂದು ಮಾತ ತಪ್ಪತ್ತು. ಆಂಡ ಇತ್ತಿನಿತ್ತಿತ್ತ ಲೆವೆಲ್ ದಾಂಟುದು ನಮ್ಮ ಎದುರು ಪೋಯಂದಾಂಡ ಅವು ತಪ್ಪಾಪುಜಿ. ಇಡೀ ದಿನ ನಮ್ಮ ಕಾಲ, ನಮನ ಕಾಲ ನಮ್ಮ ಮೊಬೈಲ್ ಒಟ್ಟಿಗೆ ಕಳೆದಾಂಡ ಅವುಲ ಎಡ್ಡೆದ ಒಟ್ಟಿಗೆ ಕಳೆದ ತಪ್ಪಾವಂದು. ಹಾಳು ಮೊಬೈಲ್ ಅಭ್ಯಾಸಗಳು ನಮ್ಮ ಗೇಮ್ಸ್ ಅಂಚಿನ ಮಾತ ದೀವೊಂದು ಎದುರು ಪೋಯಾಂದಾಂಡ ನಮ್ಮ ಬದುಕು ಹಾಳಾವು. ಇಲ್ಲಿ ಕಾಲೇಜಿದ ಪ್ರಾಚಾರ್ಯರ್ನ ಒಂಜಿ ರೂಮುಗು ಪೋನಗ ನಿಕಲ್ನ ಜೋಕುಲ್ನ ಬಗ್ಗೆ ಮಸ್ತ್ ಎಡ್ಡೆ ಎಡ್ಡೆ ಪಾತೆರ ಪಾತೆರೇ ಎಂಕ್ ಅವು ಬಾರಿ ಖುಷಿ ಆಂಡ್. ಇನಿತ ದಿನ ಆಟಿದ ಆಚರಣೆ ಮಲ್ಪೊಡು ಪನ್ನಗ ನಮ್ಮ ಈ ವಿದ್ಯಾಲಯದ ಜೋಕುಲು ಬಾರಿ ಪೊರ್ಲು ಪೊರ್ಲುದ ತಿಂಡಿ ತಿನಿಸುಲೆನ್ ಮಲ್ತ್ ಕನದೆರ್. ಬಾರಿ ಪೊರ್ಲು ನಮ್ಮ ಜೋಕುಲು ನಮಕ್ ರೆಸ್ಪಾನ್ಸ್ ಮಲ್ಪುವೆರ್ ಪನ್ಪುನ ಪಾತೆರ ಮಸ್ತ್ ಖುಷಿ ಆಂಡ್. ದಾಯೆಗ್ ಪಂಡ ನಮ್ಮ ಹಿರಿಯಕಲ್ನ ಕಾಲಘಟ್ಟ ಅದಗ ಅಕಲೆಗ್ ತಿಂಡ್ರೆ ಇತ್ತಿಜಿ. ಪ್ರಕೃತಿ ದತ್ತವಾದ ಎಂಚಿನ ಮಾತ ಸಿಕ್ಕುಂಡ ಅವೇನೇ ಕನತುದು ತಿನೊಂದಿತ್ತೆರ್. ಒಂಜಾತ್ ಪಿರಾವುದ ಬರ್ಸ ಶುರುವಾಪಿನ ದುಂಬೆ ಒಂಜಾತ್ ವಸ್ತುಲೆನ್ ಅಕುಲು ಕನತುದು ಇಲ್ಲದ ಉಲಾಯಿಡ್ ಶೇಖರಣೆ ಮಲ್ತೊಂದಿತ್ತೆರ್. ಉಪ್ಪಡ್ ಪಚ್ಚೆ ಉಪ್ಪು ಅತ್ತಂದಾಂಡ ಗುಜ್ಜೆದ ಗೂಂಜಿ ಇಪ್ಪು, ಅತ್ತಂಡ ಪೆಜಕಾಯಿ ಇಪ್ಪು, ನಮಕ್ ಗೊತ್ತುಂಡ ಗೊತ್ತುಜಿ ಗೊತ್ತುಜಿ ಜೋಕ್ಲೆಗ್, ಇತ್ತೆದ ಜೋಕ್ಲೆಗ್. ಆಂಡ ನಮ್ಮ ಕಾಲಘಟ್ಟ ಬಂಗದ ಕುಕ್ಕು ನೀರುಡು ಪಾಡ್ದು ದೀಪುನ ಇಪ್ಪು, ಅತ್ತಂಡ ಬೇತೆ ಬೇತೆ ವಸ್ತುಲೆನ್ ಮಾತ ಕನತ್ದ್ ಶೇಖರಣೆ ಮಲ್ತ್ ದೀವೊಂದಿತ್ತೆರ್. ದಾಯೆಗ್ ಪಂಡ ಮರಿಯಲದ ಸಮಯಕ್ಕೆ ನಮಕ್ ಬಂಜಿದ ಕುಜಲ್, ಬಂಜಿದ ಬಡಾವುಗು ಆ ವಸ್ತುಲು ಪೂರ ಉಪಯೋಗಗ್ ಬರ್ಪ. ಅಟ್ಟಡ್ ಏತ್ ಅರಿತ ಮುಡಿಪೆರ್ ದಿಂಜ ದೀಂಡಲ ಆಟಿದ ತಿಂಗೊಳ್ಡು ಅವು ಬಾರಿ ಬೇಗ ಖಾಲಿ ಆಪುನ ತಿಂಗೊಳು. ಅಂಚಿತ್ತಿನ ಪೊರ್ತುಡು ಐತ ಒಟ್ಟುಗೆ ಪ್ರಕೃತಿದತ್ತವಾದ ಸಿಕ್ಕುನಂಚಿನ ತೇವು, ತುಜಂಕ್, ಸೊಪ್ಪು ಪೊಡಿಕ್ಲೆನ್ ಮಾತ ಕನತ್ದ್ ನಮನ ಹಿರಿಯಕ್ಲು ಬೆಯ್ಪಾದ್ ನಮಕ್ ಕೊರೊಂದಿತ್ತೆರ್. ನಿಜವಾದ ನಮ್ಮ ಖುಷಿನ ಪಂಡಡು ಪಂಡ ಐಕ್ ಏತ್ ಆಯುರ್ವೇದಿಕದ ವಿಚಾರಧಾರೆ ಇತ್ತ. ನಮನ ಜೋಕ್ಲೆಗ್ ಗೊತ್ತುಂಡ ಗೊತ್ತುಜ ಗೊತ್ತುಜ್ಜಿ. ಆಂಡ ನಮ್ಮ ಶಕ್ತಿವರ್ಧಕ ಪರಿಸ್ಥಿತಿ ಕನವೊಡಿತ್ತುಂಡ ಆಟಿದ ತಿಂಗೊಲ್ದ ಆ ತಿನಸು ನಮಕ್ ಆರೋಗ್ಯ ವೃದ್ಧಿ ಮಲ್ತ್. ಅದಗ ಶೀತದ ತಿಂಗಳು, ಭಾರಿ ಭಯಂಕರ ಶೀತ.
ನೇಮಿರಾಜ್ ಸರ್ ಮೇರೆಗ್ ಮಾತೆರ್ನ ಪರವಾದ್ ಉಡಲದಿಂಜಿ ಸೊಲ್ಮೆಲು. ಅಂಚನೆ ಆನಿದ ಆಟಿದ ಬಂಗದಾದ, ಇತ್ತೆದ ಕಾಲ ಎಂಚ, ಅಂಚನೆ ಆಟಿದ ತಿನಸುದ ಮಹತ್ವದಾದ, ನಮನ ಪ್ರಕೃತಿಡ್ ತಿಕ್ಕುನ ಪ್ರತಿಯೊಂಜಿ ವಸ್ತುಲೆಲ ನಮಕ್ ಔಷಧಿ. ಆಂಡ ಅವೆನ್ ಎಂಚ ಬಳಕೆ ಮಲ್ಪೊಡು ಪಂದ್ ನಮಕ್ ತೆರಿಪಾದ್ ಕೊರ್ದು ಆಟಿದ ಬಗ್ಗೆ ಮಸ್ತ್ ಪೊರ್ಲುಡು ಪಾತೆರ್ನ ರೇಷ್ಮಕ್ಕ ಇನಿ ನಮನೊಟ್ಟುಗು ಮಿತ್ತ ಚಾವಡಿಡ್ ಉಲ್ಲೆರ್. ಅರೆಗ್ಲ ಮಾತೆರ್ನ ಪರವಾದ್ ಉಡಲ್ದಿಂಜಿ ಸೊಲ್ಮೆಲು. ಅಂಚನೆ ಇನಿತ ಈ ಕಾರ್ಯಕ್ರಮ ಎಡ್ಡೆ ರೀತಿ ಆವರೆ ಕಾರಣ ಆಯಿನ, ಸಹಕಾರ ಕೊರ್ನ ಮಾತ ಎನ್ನ ಶಿಕ್ಷಕ ಶಿಕ್ಷಕೇತರ ಬಂಧುಲೆಗ್, ವಿಶೇಷವಾದ್ ಗೊಬ್ಬುನು ಗೊಬ್ಬಾಯಿನ ಪ್ರಿಯಾ ಮ್ಯಾಮ್ ಬೊಕ್ಕ ಪ್ರಭಾವತಿ ಮ್ಯಾಮ್ ಮೊಕುಲೆಗ್ಲ ಉಡಲ್ದಿಂಜಿ ಸೊಲ್ಮೆಲು. ಅಂಚನೆ ಆಟಿಡ್ ಮಲ್ಪುನ ಬಗೆ ಬಗೆಯಾದ ರುಚಿ ರುಚಿಯಾದ ತಿನಸುಲೆನ್ ಮಲ್ತ್ ಕೊರ್ನ ಮಾತಾ ಜೋಕುಲೆನ ಇಲ್ಲದಕ್ಲೆಗ್ ಬೊಕ್ಕ ಜೋಕುಲೆಗ್ಲ ಉಡಲ್ದಿಂಜಿ ಸೊಲ್ಮೆಲು. ಅಂಚನೆ ಇನಿತ ಈ ಕಾರ್ಯಕ್ರಮನ್ ಮಸ್ತ್ ಪೊರ್ಲುಡು ನಿರೂಪಣೆ ಮಲ್ತಿನ ನಮನ ಸರಸ್ವತಿ ಮ್ಯಾಮ್ಗ್ಲ ಉಡಲ್ದಿಂಜಿ ಸೊಲ್ಮೆಲು. ಅವಕಾಶ ಕೊರ್ನೆಕ್ ಸೊಲ್ಮೆಲು.
ನಮ್ಮ ನಮಕ್ ಗೊತ್ತುಂಡ ಗೊತ್ತುದ ಗೊತ್ತುಜಿ. ನಮ್ಮ ಜೋಕುಲ ಕೇಂಡ ಎಂಕಲೆಗ್ ಡೈರಿ ಮಿಲ್ಕ್ ಸಿಲ್ಕ್ ಗೊತ್ತುಂಡು, ಕ್ರಂಚ್ ಗೊತ್ತುಂಡು, ಮಂಚ್ ಗೊತ್ತುಂಡು, ಎಂಕಲೆಗ್ ಸಾಂತನೆ ಗೊತ್ತುಜಿ, ತುಳುಪಟ್ಟೆ ಗೊತ್ತುಜಿ ಪನ್ಪೆರ್. ಪಿರವುದ ದಿನಟ್ ಕೆಲವು ಜೋಕ್ಲೆಗ್ ಗೊತ್ತು, ಕೆಲವು ಜೋಕ್ಲೆಗ್ ಗೊತ್ತಿಪ್ಪಂದಾಂಡ ಇನಿತ ಈ ಸಂಸ್ಥೆ ನಂಚಿನ ಲೇಸಿಡ್ ಖಂಡಿತ ಒಂಜಾತ್ ವಸ್ತುಲು ನಮ್ಮ ಜೋಕ್ಲೆಗ್ ತೆರಿದಂದು ಪನ್ಪಿ. ನಮ ಇತ್ತೆ ದಾದ ಮಲ್ಪಂದ ಕೇಂಡ ಫಾಸ್ಟ್ ಫುಡ್ ಅಡಿಕ್ಟೆಡ್ ಅಂದತೆ. ಫಾಸ್ಟ್ ಫುಡ್ ನಮಕ್ ಬೇತೆ ಬೇತೆ ನಮೂನೆದ ಬೇಕರಿ ದಾದ ಮಾತ ಸಿಕ್ಕೊಂಡು ಅವು ಪೂರ ವಸ್ತುಲೆನ ಪುದಾರ್ ಗೊತ್ತುಂಡು. ನಮಕ್ ಪತ್ರೊಡೆದ ಪುದಾರ್ ಗೊತ್ತುಜ್ಜಿ, ದೈವತ್ತು ಚಂಕದ ಪುದಾರ್ ಗೊತ್ತುಜ್ಜಿ, ಸಾಂತಾಣಿದ ಗೊತ್ತುಜ್ಜಿ, ಪೆರತ್ತಡಿದ ಗೊತ್ತುಜ್ಜಿ, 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 ಗೊತ್ತು ತಿಂತಾರೆ. ಪೊಲ್ಲ ಪೊಲ್ಲದ ಬೋಳೆ, ಆ ಬೋಳೆ ಇಟ್ಟು ದಾದ ಮಲ್ತ್ ನಮ್ಮ ಜೋಕುಲು, ಜಿಲೇಬಿ ಮಲ್ತ್ ನಮ್ಮ ಜೋಕುಲು ಒಂದು ನಿಕಲ್ನ ವಿದ್ಯಾದೇವದ ಪ್ರಾಚಾರ್ಯ ಮಕ್ಕಳು ಪನ್ನಗ ಯಾನ ಇತ್ತೆವರ ಈ ಶಾಲೆದ ಸ್ಟೂಡೆಂಟ್ ಆಗಿದ್ದರೆ ಎಂಚ ಆತಂದು ಎಂಕ್ ಮನಸ್ಸಿಗೆ ಪೋಗುಂಡು. ನಿಜವಾದ ನಿಗಲೆವರ ಯಾನ ಉದಯ್ ತುಳುನಾಡು ನಮ್ಮ ಪುಟ್ಟುದ ನಮ್ಮ ನಿಜವಾದ ಬಾರಿ ಅದೃಷ್ಟವಂತ ತುಳುನಾಡದ ಮಣ್ಣದ ಜೋಕುಲು. ದಾಯಿ ಪಂಡ ಪಂಡ ತುಳುನಾಡು ಮನುಷ್ಯರು 107 ನಮೂನೆದ ಕಾಯಿಲೆ ಬರ್ಪಗೆ, 107 ನಮೂನೆದ ಸೀಕು ಸಂಕಟಗಳು ಬರ್ಪಗೆ, ಶೀತ, ವಾತ, ಕಫ, ಪಿತ್ತ ಇಂಚಿನ ಮಾತ. ಆಂಡ ನಮನ ಪ್ರಕೃತಿ ನಮಕ್ ಏತು ವರದಾನ ಆತನ.
ಆಟಿಡೊಂಜಿ ದಿನಕ್ ಮಲ್ದ ಐತ ಬಗ್ಗೆ ಒಂಚೂರು ಎಲ್ಯ ಪರಿಚಯ ಕೊರ್ಪೆ. ಉಂದು ಬೆಂದಿದ ಗಂಜಿ, ಗಂಟೆ ಬಜ್ಜಿ, ಸೇವುದ ಕಜಿಪು, ಕಡಲೆ ಚಟ್ನಿ, ಪತ್ರೊಡೆ, ತುಳುತ ಚಟ್ನಿ, ಪುಳಿ ಸೊಪ್ಪುದ ಪಲ್ಯ, ಕೊಜಂಕ್ದ ದೋಸೆ, ಕೆಜಂಕ್ದ ಚಟ್ಟಂಬಡೆ, ಸೇವುದ ಚಟ್ನಿ, ಚೇಟ್ಲ, ಪತ್ರೊಡೆ, ಕೊಜಂಕ್, ತಿಮರೆ ಚಟ್ನಿ, ಚಟ್ನಿ, ಪಚ್ಚಿರ್ದ ಸುಕ್ಕ, ಮುಂಚೆದ ಗಟ್ಟಿ, ನುಗ್ಗೆ ಪಲ್ಯ, ನುಗ್ಗೆದ ಪಲ್ಯ, ಬೋಳೆ ಪಲ್ಯ, ಮುಂಚೆದ ಕಜಿಪು, ಪರ್ಪೆದ ಪಲ್ಯ, ಕೊತ್ತಂಬರಿ ಸೊಪ್ಪುದ ಚಟ್ನಿ, ಪಾಲಕ್ ಪಲ್ಯ, ಮುಂಚೆ ಕಜಿಪು, ಕೊಜಂಕ್. ಬಗೆ ಬಗೆತ ತಿಂಡಿ ತಿನಿಸು ಮಲ್ದರ್. ನೆತ್ತ ಬಗ್ಗೆ ಒಂಚೂರು ಪನೊಲಿಯೇ.
ಮಸ್ತ್ ಸೊಲ್ಮೆಲು.
ಆಟಿಯ ಮಹತ್ವದ ಕುರಿತಂತೆ ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸಬೇಕು ಎನ್ನುವಂತಹ ಒಂದು ಯೋಚನೆ.
ಸರ್, ಒಂದು ನಿಮಿಷ, ಒಂದು ನಿಮಿಷ.
ನನ್ನ ಹೆಸರು ಸುಷ್ಮಿತಾ. ನಾನು ಎಸ್ ವಿ ಟಿ ವನಿತಾ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಥಮ ವಾಣಿಜ್ಯ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇಂದು ನಮ್ಮ ಶಾಲೆಯಲ್ಲಿ ಆಟಿಡೊಂಜಿ ದಿನವನ್ನು ಆಚರಣೆ ಮಾಡುತ್ತಿದ್ದೇವೆ. ಈ ಆಚರಣೆಯಲ್ಲಿ ನಮ್ಮ ಕಾಲೇಜು ಹಾಗೂ ಪ್ರೌಢಶಾಲೆ ವಿಭಾಗದ ನನ್ನೆಲ್ಲ ಸ್ನೇಹಿತರು ಪಾಲ್ಗೊಂಡಿದ್ದಾರೆ. ಈ ಕಾರ್ಯಕ್ರಮದ ಆಯೋಜನೆ ಮಾಡುವಲ್ಲಿ ನಮಗೆ ಮಾರ್ಗದರ್ಶನ ನೀಡಿದವರು ನಮ್ಮ ಕಾಲೇಜಿನ ಪ್ರಾಚಾರ್ಯರಾದ ನೇಮಿರಾಜ ಶೆಟ್ಟಿ ಇವರು. ಈ ಪರಿಕಲ್ಪನೆ ಅವರಿಗೆ ಹೇಗೆ ಬಂತು ಎಂಬುದನ್ನು ಅವರಲ್ಲಿಯೇ ಕೇಳೋಣ.